ಸ್ಪಿರಿಚುಯಾಲಿಟಿಲಿ ಹೇಗೆ ಶುರು ಮಾಡಬೇಕು, ಆಧ್ಯಾತ್ಮದಲ್ಲಿ ಶುರು ಮಾಡಬೇಕು ಅಂದರೆ ನೀವು ಇರೋಂಥ ಕಮಿಟ್ಮೆಂಟ್ಸ್ನ, ನಿಮ್ಮ ಜವಾಬ್ದಾರಿನ, ನಿಮ್ಮ ಫ್ಯಾಮಿಲಿನ ಬಿಟ್ಟು ಶುರು ಮಾಡಬೇಕು ಅಂತ ಕೆಲವೊಂದು ಜನಕ್ಕೆ ಡೌಟ್ ಇದೆ. ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಯಾಕಂದರೆ ಎಷ್ಟೊಂದು ಜನ ಥಿಂಕ್ ಮಾಡೋದು ಸ್ಪಿರಿಚುಯಾಲಿಟಿ ಅನ್ನೋದು ಸಪ್ರೇಟ್ ಪಾತು, ಫ್ಯಾಮಿಲಿ ಅನ್ನೋದು ಸಪ್ರೇಟ್ ಪಾತ್. ನೀವು ಯಾವಾಗ ಸ್ಪಿರಿಚುಯಾಲಿಟಿಗೆ ಬರಬೇಕು ಅಥವಾ ಆಧ್ಯಾತ್ಮ ಸಾಧನೆ ಶುರು ಮಾಡಬೇಕು ಅಂತ ಅನ್ಕೊಂತೀರಾ, ಆಗ ನೀವು ಎಲ್ಲನೂ ಈ ಕಮಿಟ್ಮೆಂಟ್ಸ್ ಎಲ್ಲ ಬಿಟ್ಟು ನಿಮ್ಮ ರೆಸ್ಪಾನ್ಸಿಬಿಲಿಟಿನ ಡ್ರಾಪ್ ಮಾಡಿ ಇದಕ್ಕೆ ಟೈಮ್ ಕೊಡಬೇಕಾಗುತ್ತೆ, ಅಥವಾ ಸಾಧನೆಗೆ ನೀವು ಜಾಯ್ನ್ ಆಗಬೇಕಾಗುತ್ತೆ, ಅಥವಾ ಮಠ ಸೇರ್ಕೊಬೇಕಾಗುತ್ತೆ ಅನ್ನೋದೆಲ್ಲ ನಿಮ್ಮ ತಲೆಯಲ್ಲಿ ಇರುತ್ತೆ. ಆ ರೀತಿ ತಪ್ಪು ಕಲ್ಪನೆನ ನಾವು ಫಸ್ಟು ನಮ್ಮ ತಲೆಯಿಂದ ತೆಗಿಬೇಕು. ಯಾಕಂದರೆ ಆಧ್ಯಾತ್ಮದಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ, ನಿಮ್ಮ ಜೀವನನ ನೀವು ಹೇಗೆ ಪೇನ್ಲೆಸ್ ಆಗಿ ಬದುಕೋದು ಅನ್ನೋದು ಹೇಳ್ಕೊಡೋದೇ ಆಧ್ಯಾತ್ಮ. ಅಂದರೆ ನೀವು ಪ್ರಪಂಚದಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿರ್ತೀರಾ, ಹೆಂಡತಿ ಮಕ್ಕಳನ್ನ ಸಾಕ್ತಿರ್ತೀವಿ, ಅಥವಾ ಎಲ್ಲೋ ಎಷ್ಟೊಂದು ಕಡೆ ಜವಾಬ್ದಾರಿಗಳನ್ನ ಹೊತ್ಕೊಂಡು ನಿಭಾಯಿಸ್ತಿರ್ತೀರಾ. ಆ ಪರಿಸ್ಥಿತಿಲಿ ಅಥವಾ ಆ ಸಮಯದಲ್ಲಿ ನಿಮ್ಮ ಮನಸ್ಥಿತಿಯಿಂದ ಹಿಡಿದು ನಿಮ್ಮ ಭಾವನೆಗಳು ಹೇಗೆ ನಿಯಂತ್ರಣದಲ್ಲಿರಬೇಕು ಮತ್ತು ಯಾವ ರೀತಿ ನೀವು ಧರ್ಮಾರ್ಥವಾಗಿ ಜೀವನ ಮಾಡಿದ್ರೆ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ ಅಂತ ಒಂದು ರೀತಿ ಹಿರಿಯರು ನಮಗೆ ತಿಳುವಳಿಕೆ ಹೇಳಲ್ವಾ, ಆ ರೀತಿ ನಮಗೆ ಬುದ್ಧಿವಾದ ಹೇಳಿ ನಮ್ಮನ್ನ ಸರಿಯಾದ ದಾರಿಲಿ ನಡೆಸಿ ಜ್ಞಾನ ನೀಡುವಂಥದ್ದೇ ಆಧ್ಯಾತ್ಮ. ಆಧ್ಯಾತ್ಮ ಅಂದ್ರೆ ನೀವೆಲ್ಲ ಬಿಟ್ಟು ಬಂದು ಆಧ್ಯಾತ್ಮ ಮಾಡಿ ಆಧ್ಯಾತ್ಮದಲ್ಲಿ ಮುಂದುವರಿರಿ ಅಂತ ಖಂಡಿತವಾಗ್ಲೂ ಯಾರೂ ಹೇಳಲ್ಲ. ಮತ್ತೆ ಕೆಲವೊಂದು ಜನಕ್ಕೆ ಸ್ಪಿರಿಚುಯಾಲಿಟಿನ ಶುರು ಮಾಡಿ ಅಂದ್ರೆ ಆ ಡೌಟ್ಸ್ ಇರುತ್ತೆ, ನನಗೆ ಈ ಏಜ್ ಅಲ್ಲ ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ. ಏಜ್ ಅನ್ನೋದು ಯಾವುದಕ್ಕೆ ಬೇಕು? ನಾವೊಂದು ಮದುವೆ ಆಗೋದಕ್ಕೆ ಅಥವಾ ನಾವೇನೋ ಒಂದು ಕೆಲಸ ಪಡ್ಕೊಳ್ಳೋಕೆ ಏಜ್ ಬೇಕು. ಆಧ್ಯಾತ್ಮ ಅನ್ನೋದು, ಆ ಜ್ಞಾನ ಅನ್ನೋದು ನಾವು ಹುಟ್ಟಿನಿಂದ ನಮಗೆ ಬೇಕೇ ಬೇಕಾಗಿರುತ್ತೆ. ಯಾಕಂದ್ರೆ ಈ ಪ್ರಪಂಚದಲ್ಲಿ ನಾವು ಏನು ಜೀವನ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಎಜುಕೇಶನ್ ಇದ್ರೆ ನಾವು ಎಕ್ಸಾಮಲ್ಲಿ ಪಾಸ್ ಆಗ್ಬೋದೇ ಹೊರತು ಜೀವನದ ಎಕ್ಸಾಮಲ್ಲಿ ಪಾಸ್ ಆಗೋಕ್ಕೆ ನಿಮಗೆ ಸ್ಪಿರಿಚುವಲ್ ಜ್ಞಾನ ಇರಲೇಬೇಕು. ಅದನ್ನು ತಿಳಿಸೋ ಅಂಥದ್ದು ಆಧ್ಯಾತ್ಮ ಅಥವಾ ಸ್ಪಿರಿಚುಯಾಲಿಟಿ. ಅದೇ ರೀತಿ ಕೆಲವೊಬ್ರು ಹೇಳ್ತಾರೆ, ನನ್ನ ಸ್ಪಿರಿಚುವಲಿ ಇಂಟ್ರೆಸ್ಟ್ ಇದೆ, ಶುರು ಮಾಡೋದು ಹೇಗೆ? ನಿಮ್ಗೆ ಯಾವುದೋ ಒಂದು ದಾರಿ, ಆಧ್ಯಾತ್ಮದಲ್ಲಿ ಸುಮಾರು ದಾರಿ ಇದೆ. ಒಬ್ರು ದೇವ್ರನ್ನ ನಂಬೋದೇ ಆಧ್ಯಾತ್ಮ ಅನ್ಕೊಂತಾರೆ, ಅಥವಾ ಅವ್ರ ಕೆಲ್ಸದಲ್ಲೇ ಅವ್ರ ಆಧ್ಯಾತ್ಮನ ಕಾಣ್ತಾರೆ, ಅಥವಾ ಧ್ಯಾನ ಮಾಡಿ, ಅಥವಾ ಜ್ಞಾನ ಪಡ್ಕೊಂಡು, ಅಂದ್ರೆ ಈ ಪ್ರಪಂಚದ ಬಗ್ಗೆ, ಮಾಯೆಯ ಬಗ್ಗೆ ಜ್ಞಾನ ಪಡ್ಕೊಂಡು ಯಾವ್ದು ನಿಮ್ಗೆ ದುಃಖ ಕೊಡ್ತಿದೆ, ಯಾವ್ದ್ರಿಂದ ನಿಮ್ಗೆ ಸೋಲ್ ಅನುಭವಿಸ್ತಾ ಇದ್ದೀರಾ, ಯಾವ್ದ್ರಿಂದ ನಿಮ್ಮ ಮನಸ್ಸು ನಿಯಂತ್ರಣ ತಪ್ತಿದೆ, ಇದನ್ನೆಲ್ಲ ಜ್ಞಾನ ಪಡ್ಕೊಂಡು ತಿಳ್ಕೊಳ್ಳೋದೇ ಆಧ್ಯಾತ್ಮ. ಮತ್ತೊಂದು ವಿಚಾರ ಏನು ಅಂದ್ರೆ, ಯಾವಾಗ ನೀವು ಆಧ್ಯಾತ್ಮದಲ್ಲಿ ನಿಮ್ಮ ನೆಲೆನ ಗಟ್ಟಿಯಾಗಿ ಊರ್ತೀರಾ, ಆಗ ನಿಮಗೆ ಪ್ರಪಂಚ ಮಾಡೋದು ತುಂಬಾ ಸುಲಭ ಆಗೋಗುತ್ತೆ. ಯಾವಾಗ ನೀವು ಆಧ್ಯಾತ್ಮದಲ್ಲಿರುವಂಥ ಜ್ಞಾನನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರಾ, ಆಗ ಈ ಪ್ರಪಂಚ ಅನ್ನೋದು ನಿಮಗೆ ಒಂಥರ ಕೇಕ್ ವಾಕ್ ಥರ ಆಗುತ್ತೆ. ಯಾವುದೇ ರೀತಿಯ ಚಾಲೆಂಜಸ್ ಬರಲಿ, ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಲಿ, ನೀವು ಮಾಮೂಲಿ ಮನುಷ್ಯ ಒಬ್ಬ ಅದನ್ನು ಫೇಸ್ ಮಾಡೋದಕ್ಕೂ ನೀವು ಸ್ಪಿರಿಚುವಲ್ ಜ್ಞಾನ ಇಟ್ಕೊಂಡು ಫೇಸ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ಆ ಕಾರಣಕ್ಕೆ ನಾವು ಹೇಳ್ತೀವಿ, ನಿಮ್ಮಲ್ಲಿ ಆಧ್ಯಾತ್ಮಿಕ ಜ್ಞಾನ ಅನ್ನೋದು ತುಂಬ ಇಂಪಾರ್ಟೆಂಟ್. ಬರೀ ಜ್ಞಾನ ತಿಳ್ಕೊಂಡ್ರೆ ಸಾಕಾ? ಖಂಡಿತವಾಗ್ಲೂ ಇಲ್ಲ. ಬ್ರಹ್ಮಾಂಡದಿಂದ ಪಿಂಡಾಂಡದ ತನಕ ಎಲ್ಲನೂ ನಿಮಗೆ ಗೊತ್ತಿರ್ಬೋದು, ಆದರೆ ಪ್ರಾಕ್ಟಿಕಲಿ ನೀವು ಅನುಭವ ಪಡ್ಕೊಳ್ಳೋ ತನಕ ನೀವು ಆಧ್ಯಾತ್ಮದಲ್ಲಿ ಒಂದು ಸ್ಟೆಪ್ಪು ಕೂಡ ಮುಂದೆ ಹೋಗಿರಲ್ಲ. ಆ ಕಾರಣಕ್ಕೆ ಬೇಸಿಕ್ಕಾಗಿ ಪ್ರಾಣಾಯಾಮದಿಂದ ಅಥವಾ ಜಪದಿಂದ, ಮಂತ್ರ ಹೇಳೋದ್ರಿಂದ, ದೇವರ ಪೂಜೆಯಿಂದ ಶುರು ಮಾಡ್ಬೋದು. ಅಥವಾ ನಿಮಗೆ ಗೊತ್ತಿರೋಂಥ ಸರಳ ಧ್ಯಾನದಿಂದ ಉಸಿರನ್ನ ಗಮನಿಸೋದಾಗಿರ್ಬೋದು. ಯಾವುದೇ ರೀತಿಯಾದ ನಿಮಗೆ ತಿಳಿದಿರೋ ಮಾರ್ಗದಲ್ಲಿ ಫಸ್ಟ್ ಸ್ಟೆಪ್ ತಗೊಳ್ಳೋದು ಅಷ್ಟೇ ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ನೀವು ಸ್ಪಿರಿಚುವಲಿ ಪ್ರೋಗ್ರೆಸ್ ಆಗೋದಕ್ಕೆ, ಅದೇ ರೀತಿ ಪ್ರಪಂಚದಲ್ಲಿ ಪ್ರೋಗ್ರೆಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಮಿರಾಕಲ್ ಆಗೋದು ನಿಮ್ಮ ಜೀವನದಲ್ಲಿ ಏನು ಅಂದರೆ, ಯಾವಾಗ ನೀವು ಸ್ಪಿರಿಚುವಲ್ ಎನರ್ಜಿ ಕಲೆಕ್ಟ್ ಮಾಡ್ತಾ ಹೋಗ್ತೀರಾ ಈ ಆಧ್ಯಾತ್ಮ ಸಾಧನೆಯಿಂದ, ಪ್ರಪಂಚದಲ್ಲಿ ನಿಮ್ಮ ಎಲ್ಲ ಕೆಲಸಗಳು ಅಷ್ಟೇ ಈಸಿಯಾಗಿ ಆಗೋದಕ್ಕೆ ಶುರುವಾಗುತ್ತೆ. ಈ ರೀತಿ ನಾನು ಹೇಳೋಕೆ ಇಷ್ಟಪಡೋದು, ಆಧ್ಯಾತ್ಮದಲ್ಲಿ ನೀವು ಖಂಡಿತವಾಗ್ಲೂ ನಿಮ್ಮ ಜರ್ನಿನ ಶುರು ಮಾಡಿ, ನಿಮಗೆ ಗೊತ್ತಿರೋ ಪ್ರಕಾರ ಶುರು ಮಾಡಿ, ಅದು ನಿಮ್ಮನ್ನ ಅದೇ ಕರ್ಕೊಂಡೋಗುತ್ತೆ. ನಿಮಗೆ ಆದಂಥ ಅಂತರಂಗದಲ್ಲಿ ಗುರುಗಳು ಸಿಗ್ತಾರೆ. ಅದೇ ರೀತಿ ಬಹಿರಂಗದಲ್ಲೂ ಕೂಡ ಯಾರೋ ಒಬ್ಬ ಗುರುಗಳು ನಿಮಗೆ ಕನೆಕ್ಟ್ ಆಗೇ ಆಗ್ತಾರೆ.